ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Ammu Crazy Thoughts YouTube channel. ನಾನು ಟ್ರಾವೆಲ್ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೆ. ಮೊದಲಿಗೆ ನಾವು ಮಂತ್ರಾಲಯಕ್ಕೆ ಹೋಗಿದ್ವಿ ಅಂತ ಹೇಳಿದ್ನಲ್ಲ, ಮಂತ್ರಾಲಯದ ದರ್ಶನನ ಮುಗಿಸಿ ನಂತರ ನಾವು ಹೊರಟಂಥದ್ದು ಅಲಂಪುರ್ ಶ್ರೀ ಜೋಗುಳಾಂಬ ದೇವಿಯ ದೇವಸ್ಥಾನಕ್ಕೆ. ತುಂಗಭದ್ರಾ ನದಿಯ ತೀರದಲ್ಲಿ ನೆಲೆಸಿರುವಂತಹ ಅಲ್ಲಂಪುರದ ಶ್ರೀ ಜೋಗುಳಾಂಬ ದೇವಿಯ ದೇವಸ್ಥಾನಕ್ಕೆ. ಭಾರತದಲ್ಲಿನ ಅಷ್ಟಾದಶ ಶಕ್ತಿಪೀಠ ಅಂದಲ್ಲಿ ಹದಿನೆಂಟು ಶಕ್ತಿಪೀಠದಲ್ಲಿ ಐದನೇ ಶಕ್ತಿಪೀಠ ಆದಂತಹ ದೇವಸ್ಥಾನ ಇಲ್ಲಿದೆ. ಬಾಲಬ್ರಹ್ಮೇಶ್ವರ ಹಾಗೂ ಜೋಗುಳಾಂಬ ದೇವಿ ಇಲ್ಲಿನ ಪ್ರಧಾನ ದೇವರು ಅಂತಲೇ ಹೇಳಬಹುದು. ಇಲ್ಲಿ ಈ ದೇವಿಯ ಫೋಟೋ ಹಾಗೂ ವಿಡಿಯೋನ ತೆಗಿಲಿಕ್ಕೆ ಆಗ್ಲಿಲ್ಲ. ಆದಷ್ಟು ನಾನಿಲ್ಲಿ ಫೋಟೋನ ತೆಗಿಲಿಕ್ಕೆ ಟ್ರೈ ಮಾಡಿದ್ದೇನೆ. ಇಲ್ಲಿ ಜೋಗುಳಾಂಬ ದೇವಿ ಉಗ್ರ ಸ್ವರೂಪಿಣಿಯಾಗಿದ್ದು ಶವದ ಮೇಲೆ ಕೂತಿದ್ದು ತಮ್ಮ ಉದ್ದನೆಯ ಕೂದಲಿನ ಮೇಲೆ ಬಾವುಲಿ, ತಿಗಣೆ, ಚೇಳು ಹಾಗೂ ಮಾನವನ ತಲೆಬುರುಡೆಗಳನ್ನು ಹೊಂದಿದ್ದಾರೆ. ಈ ದೇವಿಯನ್ನ ಪೂಜಿಸುವುದರಿಂದ ವಾಸ್ತುದೋಷ, ಕೆಟ್ಟ ಪರಿಣಾಮಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳಬಹುದು. ಅಲ್ಲಂಪುರವು ಕರ್ನೂಲು ಪಟ್ಟಣದಿಂದ ಕೇವಲ ಇಪ್ಪತ್ತೇಳು ಕಿಲೋಮೀಟರ್ ದೂರದಲ್ಲಿದೆ. ಅಲ್ಲಂಪುರವು ಜ್ಯೋತಿರ್ಲಿಂಗ ಕ್ಷೇತ್ರವಾದ ಶ್ರೀಶೈಲಕ್ಕೆ ಪಶ್ಚಿಮ ಬಾಗಿಲು ಎಂದೇ ಪ್ರಸಿದ್ಧಿ ಪಡೆದಿದೆ. ಈ ಕ್ಷೇತ್ರದಲ್ಲಿ ತುಂಗಭದ್ರಾ ಹಾಗೂ ಕೃಷ್ಣಾ ನದಿಗಳ ಸಂಗಮವಾಗುತ್ತದೆ. ಅಲ್ಲಂಪುರದಲ್ಲಿ ಈ ಜೋಗುಳಾಂಬ ದೇವಿಯ ದೇವಸ್ಥಾನದ ಸುತ್ತಮುತ್ತ ಇನ್ನೂ ಚಿಕ್ಕ ಪುಟ್ಟ ದೇವಸ್ಥಾನಗಳು ಇದ್ದಾವೆ. ನಾವು ಮಂತ್ರಾಲಯದಿಂದ ಹೊರಟು ಒಂದೂವರೆ ಟೈಮಿಗೆ ಈ ಅಲ್ಲಂಪುರಕ್ಕೆ ಬಂದೆವು. ಒಂದೂವರೆ ಟೈಮಲ್ಲಿ ಈ ದೇವಸ್ಥಾನ ಕ್ಲೋಸ್ ಮಾಡಿದ್ರು. ನಂತರ ಎರಡು ಎರಡೂವರೆಗೆ ಬಾಗಿಲನ್ನ ತೆರೆದರು. ಈ ದೇವಸ್ಥಾನದ ಗರ್ಭಗುಡಿಯ ಮುಂದಿರುವಂತಹ ಈ ಕಂಬಗಳಲ್ಲಿ ಅಷ್ಟಾದಶ ಶಕ್ತಿಪೀಠದ ದೇವಿಯರನ್ನ ನಾವು ಕಾಣಬಹುದು ಇಲ್ಲೇನೆ. ಈ ದೇವಸ್ಥಾನವು ಹಳೆ ಕಾಲದ ದೇವಸ್ಥಾನ ಆಗಿರೋದ್ರಿಂದ ತುಂಬಾನೇ ಚೆನ್ನಾಗಿದೆ ನೋಡ್ಲಿಕ್ಕೆ. ಹಾಗೇನೆ ಪ್ರಶಾಂತವಾಗಿ ಇರುತ್ತೆ ಇಲ್ಲಿ ಹೋದಾಗ ಮನಸ್ಸು. ಆ ಜೋಗುಳಾಂಬೆ ದೇವಿಯ ದರ್ಶನ ತುಂಬಾನೇ ಚೆನ್ನಾಗಾಯ್ತು ನಮ್ಗೆ. ನಂತರ ಇಲ್ಲಿ ದರ್ಶನ ಮಾಡಿಕೊಂಡು ನಾವು ಬಾಲಬ್ರಹ್ಮೇಶ್ವರ ದೇವಸ್ಥಾನಕ್ಕೆ ಹೊರಟೆವು. ಈ ದೇವಸ್ಥಾನದ ಎದುರಿಗೇನೆ ಆ ಬಾಲಬ್ರಹ್ಮೇಶ್ವರ ದೇವಸ್ಥಾನ ಸಹ ಇರೋದು.
ಈ ಜೋಗುಳಾಂಬೆ ದೇವಿಯನ್ನ ಗೃಹಚಂಡಿ ಅಂತಲೂ ಕರೆಯುತ್ತಾರೆ. ಅಂದರೆ ನಮ್ಮ ಮನೆಗಳ ರಕ್ಷಕಿ ಎಂದರ್ಥ. ಈ ಕ್ಷೇತ್ರದಲ್ಲಿ ತುಂಗಭದ್ರಾ ಹಾಗೂ ಕೃಷ್ಣಾ ನದಿಗಳ ಸಂಗಮವಾಗುವುದರಿಂದ ಈ ಕ್ಷೇತ್ರವನ್ನ ದಕ್ಷಿಣ ಕಾಶಿ ಎಂದು ಸಹ ಕರೆಯುತ್ತಾರೆ. ದೇವಾಲಯದ ಆವರಣದಲ್ಲಿ ಕ್ರಿಸ್ತಶಕ ಏಳನೇ ಶತಮಾನದಲ್ಲಿ ಬಾದಾಮಿ ಚಾಣುಕ್ಯರು ನಿರ್ಮಿಸಿರುವ ನವಬ್ರಹ್ಮ ದೇಗುಲಗಳನ್ನು ನಾವು ಕಾಣಬಹುದು. ಬಾಲಬ್ರಹ್ಮೇಶ್ವರಾಲಯಂ, ಕುಮಾರ ಬ್ರಹ್ಮೇಶ್ವರಾಲಯಂ, ಅರ್ಕ ಬ್ರಹ್ಮೇಶ್ವರಾಲಯಂ, ವೀರಬ್ರಹ್ಮೇಶ್ವರಾಲಯಂ, ವಿಶ್ವಬ್ರಹ್ಮೇಶ್ವರಾಲಯಂ, ತಾರಕ ಬ್ರಹ್ಮೇಶ್ವರಾಲಯಂ, ಗುರು ಬ್ರಹ್ಮೇಶ್ವರಾಲಯಂ, ಸ್ವರ್ಣ ಬ್ರಹ್ಮೇಶ್ವರಾಲಯಂ, ಪದ್ಮ ಬ್ರಹ್ಮೇಶ್ವರಾಲಯಂ. ಈ ಎಲ್ಲ ದೇಗುಲಗಳ ಪೈಕಿ ಬಾಲಬ್ರಹ್ಮೇಶ್ವರ ದೇಗುಲದಲ್ಲಿ ಮಾತ್ರ ಇಂದಿಗೂ ಪೂಜೆ ಪುನಸ್ಕಾರಗಳು ನಡೆಯುತ್ತಲಿವೆ. ಹೆಸರು ನವಬ್ರಹ್ಮ ಎಂದಾದರೂ ಈ ಎಲ್ಲ ದೇಗುಲದ ಪ್ರಧಾನ ದೇವರು ಶಿವ ಪರಮಾತ್ಮರು. ನಾನಿಲ್ಲಿ ಈಗ ತೋರಿಸ್ತಾ ಇದ್ದೇನೆ, ನೋಡ್ಬೋದು ಬಾಲಬ್ರಹ್ಮೇಶ್ವರ ದೇವಸ್ಥಾನ. ಒಳಗೆ ಫೋಟೋ ತೆಗಿಲಿಕ್ಕೆ ಬಿಡ್ಲಿಲ್ಲ, ಹಾಗಾಗಿ ನಾನಿಲ್ಲಿ ವಿಡಿಯೋ ಹಾಗೂ ಫೋಟೋನ ತೆಗ್ದಿಲ್ಲ. ಒಳಗೆ ಪ್ರವೇಶ ಇರುತ್ತೆ, ಟಿಕೆಟ್ ತಗೊಂಡು ನಾವು ದೇವರ ಸ್ಪರ್ಶೆ ಹಾಗೂ ಪೂಜೆನ ಮಾಡ್ಬೋದು. ನಾನಿಲ್ಲಿ ತೋರಿಸ್ತಾ ಇದ್ದೇನೆ, ನೋಡ್ಬೋದು ತುಂಗಭದ್ರಾ ಹಾಗೂ ಕೃಷ್ಣಾ ನದಿಯ ಸಂಗಮ. ತುಂಬಾನೇ ಪ್ರಶಾಂತವಾದಂತಹ ದೇವಸ್ಥಾನ ಅಂತಲೇ ಹೇಳ್ಬೋದು. ನೋಡ್ಬೋದು ನೀರು ಎಷ್ಟಿದಾವೆ ಅಂತ. ನಂಬಿಕೆಗಳ ಪ್ರಕಾರ ಭಗವಾನ್ ಮಹಾವಿಷ್ಣು ದೇವರು ಸತೀದೇವಿಯವರ ದೇಹವನ್ನ ಹದಿನೆಂಟು ಭಾಗಗಳಾಗಿ ತುಂಡರಿಸಿದಾಗ ಈ ಸ್ಥಳದಲ್ಲಿ ಸತೀದೇವಿಯ ಮೇಲಿನ ಹಲ್ಲುಗಳು ಬಿದ್ದಿದ್ದವಂತೆ. ಹಾಗಾಗಿ ಇದು ಮಹಾಶಕ್ತಿ ಪೀಠವಾಯಿತೆಂದು ಹೇಳಲಾಗುತ್ತದೆ. ನೋಡ್ಬೋದು, ನಾನಿಲ್ಲಿ ತೋರಿಸ್ತಾ ಇದ್ದೇನೆ. ಈ ಎರಡು ದೇವಸ್ಥಾನಗಳು ಜೋಗುಳಾಂಬೆ ದೇವಸ್ಥಾನ ಹಾಗೂ ಬಾಲಬ್ರಹ್ಮೇಶ್ವರ ದೇವಸ್ಥಾನ. ನಂತರ ಇವೆಲ್ಲವನ್ನು ನವಬ್ರಹ್ಮೇಶ್ವರ ದೇವಸ್ಥಾನಗಳು. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಆನ್ ಮಾಡ್ಕೊಳ್ಳಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಶನ್ ಬರುತ್ತೆ.
ನೋಡ್ಬೋದು, ಈ ದೇಗುಲಗಳು ನವಬ್ರಹ್ಮೇಶ್ವರ ದೇಗುಲಗಳು. ನೋಡಿದ್ರಲ್ಲ ಅಲಂಪುರದ ಜೋಗುಳಾಂಬೆ ದೇವಿಯ ದೇವಸ್ಥಾನವನ್ನ. ನೆಕ್ಸ್ಟ್ ನಾವು ಎಲ್ಲಿಗೆ ಹೋಗಿದ್ವಿ ಅಂತ ಇನ್ನೊಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೇನೆ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೇನೆ. ಇಷ್ಟ ಆದಲ್ಲಿ ಈ ವಿಡಿಯೋಗೊಂದು ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. Thanks for all.